ಇವೆರಡರ ಆನಂದವನ್ನು ಅನುಭವಿಸುವವನು ನಿಜವಾದ ತತ್ವಜ್ಞಾನಿಯಾಗಿರ್ತಾನೆ. ಅವನಿಗೆ ಈ ಜಗತ್ತು ಆನಂದವಾಗಿಯೇ ಕಾಣಿಸುತ್ತೆ. ತಾಯಿ, ಭೌತಿಕವಾದ ಈ ನಿನ್ನ ಶರೀರ ಅಪವಿತ್ರವಾಗಿರಬಹುದು, ಆದ್ರೆ ನಿನ್ನ ಆತ್ಮ ಪರಿಶುದ್ಧವಾಗೈತವ. ನಿನಗೆ ನಿಜವಾದ ಆತ್ಮಾನಂದವನ್ನು ಪಡೆಯಬೇಕೆಂಬ ಹೆಬ್ಬಯಕೆ ಇದ್ದ ಹಿಂದೆ ಈ ಕುಡಿತ, ವೇಷವಾಟಿಕೆ ಇದೆಲ್ಲವನ್ನ ತೊರೆದು ನನ್ನ ಕೂಡ ಬಾ. ನಿನಗೆ ಯೋಗ್ಯ ಗುರುಗಳಿಂದ ಲಿಂಗ ದೀಕ್ಷೆ ಕೊಡಿಸ್ತೀನಿ. ಆಗ ನೀನು ಶಿವ ಶರಣೆಯಾಗ್ತೀಯ. ಶರಣ ಸತಿಯಾದ ನಿನಗೆ ಲಿಂಗವೇ ಪತಿಯಾಗ್ತಾನೆ. ಆಗ ನೀನು ಆ ಭಗವಂತನ ದೃಷ್ಟಿ ಒಳಗೆ ಪತಿರತಿಯಾಗಿಯೇ ಕಾಣಿಸ್ತೀಯವಾ, ಪತಿರತಿಯಾಗಿಯೇ ಕಾಣಿಸ್ತೀಯ.
ಆಯ್ತಪ್ಪಾಜಿ, ಇವತ್ತಿನಿಂದ ಈ ಕುಡಿತ, ಈ ವೇಷವಾಟಿಕೆ ಎಲ್ಲವನ್ನು ಬಿಟ್ಟು ಬಿಡುತ್ತೇನೆ. ಆದ್ರೂ ಅಪ್ಪಾಜಿ, ನಾನು ನಿಮ್ಮಲ್ಲಿ ಒಂದು ಮಾತು ಕೇಳಲೆ?
ಕೇಳ್ತಾಯಿ.
ನೀವ್ಯಾರು? ಸಾಕಷ್ಟು ಹಣ ಕೊಟ್ಟು ನನ್ನನ್ನು ಹುಡುಕಿಕೊಂಡು ಇದೇ ಮನೆಗೆ ಯಾಕೆ ಬಂದ್ರಿ? ವೇಷೆಯಾದ ನನ್ನಲ್ಲಿ ಬದಲಾವಣೆ ಕಾಣಬೇಕು ಅಂತ ಯಾಕೆ ಬಯಸಿದ್ರಿ?
ಈ ಮಾತು ನಿನ್ನ ಬಾಯಾಗ ಬರ್ಲಿ ಅಂತ ಸಮಯ ಕಾಯ್ತಾ ಇದ್ದವ. ಕೇಳ್ತಾಯಿ, ಕೇಳ್ತಾಯಿ, ಈಗ ಹೇಳ್ತೀನಿ ನಿನ್ನ ಜನ್ಮ ರಹಸ್ಯವನ್ನು.
ನನ್ನ ಜನ್ಮ ರಹಸ್ಯ?
ಹಾ, ನೀನು ಹುಟ್ಟಿದ್ದು ಈ ವೇಶ್ಯರ ಮನ್ಯಾಗಲ್ಲವಾ, ಮಹಾಪತಿರತೆಯ ಹೊಟ್ಟಿ ಒಳಗ.
ಆ?
ನಿಮ್ಮಪ್ಪ ಕಟುಕ ತನ್ನ ಕುಡಿತದ ದುಶ್ಚಟಕ್ಕಾಗಿ ವರ್ಷದ ಹಸು ಕಂದಮ್ಮಗಳಾಗಿದ್ದ ನಿಮ್ಮಿಬ್ಬರನ್ನ ರತನ್ ಲಾಲ್ ಎನ್ನುವವಗ ಮಾರಿಕೊಂಡಿದ್ದ. ನಿಮ್ಮವ್ವ ಆ ರತನ್ ಲಾಲ್ನೊಂದಿಗೆ ಹೋರಾಡಿ ಒಂದು ಕೂಸಿನ ತಂದು ನನ್ನ ಕೈಯಾಗ ಕೊಟ್ಟು ನಿನ್ನ ತಂದೆಯಿಂದಲೇ ಕೊಲೆಗೀಡಾಗಿ ಸತ್ತು ಹೋದವ, ಸತ್ತು ಹೋದ.
ಏನು, ನನ್ನ ತಾಯಿ ನನ್ನ ತಂದೆಯಿಂದಲೇ ಕೊಲೆಗೀಡಾಗಿ ಸತ್ತು ಹೋದಳೆ?
ನಿಜ ತಾಯಿ, ಮಕ್ಕಳನ್ನು ಮಾರಿಕೊಂಡು ಕಟುಕನಾಗಿದ್ದ ನಿಮ್ಮಪ್ಪ ಇನ್ನೊಂದು ಕೂಸು ಇಲ್ಲದನ್ನ ಕಂಡು ಎಲ್ಲಿ ಇನ್ನೊಂದು ಕೂಸು ಎಲ್ಲಿ ಹೇಳುವಂತ ನಿನ್ನ ತಾಯಿಗೆ ಹೆದರಿಸಿ ಬೆದರಿಸಿ ಕೊನೆಗೆ ಕೊಲೆ ಮಾಡೇ ಬಿಟ್ಟ ತಾಯಿ. ಅವಾಗ ಒಂದು ಕೂಸು ನನ್ನ ಹತ್ರ ಉಳಿತು, ಇನ್ನೊಂದು ಕೂಸು ರತನ್ ಲಾಲ್ನ ಕೈ ಸೇರ್ತು. ನನ್ನ ಬಳಿ ಬೆಳೆದ ನಿನ್ನಕ್ಕ ಸಂಸ್ಕಾರವಂತಳಾಗಿ ಉತ್ತಮರ ಮನೆಗೆ ಸೊಸೆಯಾದ್ಲು. ಆದ್ರೆ ಆ ದುಷ್ಟ ರತನ್ ಲಾಲ್ನ ಕೈಗೆ ಸಿಕ್ಕ ನೀನು ಮಹಾನ್ ಗರತಿ ಹೊಟ್ಟಿ ಒಳಗ ಹುಟ್ಟಿದ್ರು ಸಮಾಜದಾಗ ವೇಶ್ಯೆಯಾಗಿ ಬಾಳಬೇಕಾಯ್ತು, ವೇಶ್ಯೆಯಾಗಿ ಬಾಳಬೇಕಾಯ್ತು.
ಅಪ್ಪಾಜಿ.
ಹಾಗಾದ್ರೆ ನಾನು ಒಳ್ಳೆಯ ತಾಯಿಯ ಗರ್ಭದಲ್ಲಿ ಜನಿಸಿದ ಮಗಳೇ?
ಅಲ್ಲಾನ ಸಾಕ್ಷಿಯಾಗಿಯೂ ಸತ್ಯ ತಾಯಿ.
ಅಪ್ಪಾಜಿ, ನನಗೊಬ್ಳು ಅಕ್ಕ ಇದ್ಲು ಅಂತ ಹೇಳಿದ್ರಲ್ಲ, ಈಗ ಅವಳು ಎಲ್ಲಿದ್ದಾಳೆ?
ಸದ್ಗೃಹಿಣಿಯಾಗಿ ತನ್ನ ಗಂಡನ ಜೊತೆ ಸಂತೋಷವಾಗದಾಳವ.
ಅವಳನ್ನು ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ಕಡೆ ತುಂಬ ನೋಡಬೇಕು ಅಂತ ಆಸೆ ಆಗ್ತಾ ಇದೆ. ತೋರಿಸ್ತೀರ ಅಪ್ಪಾಜಿ?
ತಾಯಿ, ವಿಧಿಯಾಟ ಎಂಥ ವಿಚಿತ್ರ ತಾಯಿ, ವಿಧಿಯ ಸಂಕಲ್ಪ ಎಂಥ ವಿಚಿತ್ರ. ನಿನ್ನಕ್ಕ ನಿನ್ನ ಮನೆಗೆ ಬಂದು ಹೋದ್ರು ನಿನಗಾಕಿ ನಾ ಗುರುತು ಹಿಡಿಯಾಕ ಆಗ್ಲಿಲ್ಲ.
ಏನು, ನನ್ನಕ್ಕ ನನ್ನ ಮನೆಗೆ ಬಂದಿದ್ದಾಳೆ?
ಆ ನಿನ್ನಕ್ಕನ ಗಂಡ ನಿನ್ನ ಜೊತೆ ಇದ್ದಾಗ.
ಯಾವಾಗ? ನನ್ನಕ್ಕನ ಗಂಡ ನನ್ನ ಜೊತೆಯಲ್ಲಿ?
ಆ ಬೇರೆ ಯಾರು ಅಲ್ಲವಾ, ಶಿವನ ಗೌಡ.
ಯಾರು? ಶಿವನಗೌಡ ನನ್ನ ಅಕ್ಕನ ಗಂಡನೇ?
ಹೌದು
ಅಯ್ಯೋ ದೇವ್ರೇ ದೇವ್ರೇ, ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ನನ್ನದು ಎಷ್ಟು ಜನ್ಮದ ಪಾಪದ ಕರ್ಮ ಇರಬಹುದು. ಒಡ ಹುಟ್ಟಿದ ಅಕ್ಕನ ಗಂಡನೇ ವೇಶ್ಯಾದ ನನ್ನನ್ನು ಹುಡುಕಿಕೊಂಡು ಬಂದನೆ.
ಹೌದು,
ಅಂದರೆ ಶೀಲಾ ನನ್ನ ಒಡ ಹುಟ್ಟಿದ ಅಕ್ಕನೇ.
ನಿಜ ತಾಯಿ.
ಅಯ್ಯೋ ದೇವ್ರೇ, ನನ್ನ ಪಾಪಕ್ಕೆ ಪ್ರಾಯಶ್ಚಿತವೇ ಇಲ್ಲ, ನನ್ನ ಪಾಪಕ್ಕೆ ಪ್ರಾಯಶ್ಚಿತವೇ ಇಲ್ಲ.
ಸಮಾಧಾನ ಮಾಡ್ಕೊಳ್ಳುವ, ಸಮಾಧಾನ ಮಾಡ್ಕೋ. ಆ ಭಗವಂತನ ಅಪ್ಪಣೆ ಇಲ್ದ ಈ ಭೂಮಿ ಮ್ಯಾಲ ಒಂದು ಹುಲ್ಲು ಕಡ್ಡಿನೂ ಅಲಗಾಡಂಗಿಲ್ಲ. ಈ ಪ್ರಸಂಗನು ಅವನ ಅಪ್ಪಣೆಯಂಗ ನಡೆದೈತಿ ಅಂತ ಸಮಾಧಾನ ಮಾಡ್ಕೊಳ್ಳುವ. ಬರ್ತೀನಿ ತಾಯಿ.
ನಿಲ್ಲಿ ಅಪ್ಪಾಜಿ, ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನಿಮ್ಮ ಪವಿತ್ರವಾದ ಪಾದಗಳಿಗೆ ಹಣೆ ಹಚ್ಚಬೇಕು ಅಂತ ಆಸೆ ಆಗ್ತಾ ಇದೆ.
ತಾಯಿ, ಈ ನಿನ್ನ ಜೀವನದಾಗಿನ ಬದಲಾವಣೆ ಕಂಡು ನನಗೆ ಬಹಳ ಸಂತೋಷ ಆಗ್ತಾ ಇತ್ತವ. ಆದ್ರೂ ಹೋಗುವ ಪೂರ್ವದಾಗ ನಿನಗೊಂದು ಮುತ್ತಿನಂತ ಮಾತು ಹೇಳಿ ಹೋಗ್ತೀನಿ, ಕೇಳು ತಾಯಿ. ಈ ಶರೀರ ಆ ಬ್ರಹ್ಮ ರಚಿಸಿರುವ ಒಂದು ಸುಂದರವಾದ ಮಣ್ಣಿನ ಗಡಿಗಿ. ಆ ಭಗವಂತ ಇದನ್ನ ನಮಗ ಹೆಂಗ ಕೊಟ್ಟಿರ್ತಾನೋ ಹಂಗ ಹೊಳ್ಳಿ ಮುಟ್ಟಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಅದಕ್ಕಂತಲೇ ಶಿಶುನಾಳ ಶರೀಫ ಸಾಹೇಬರು ಒಂದು ಮಾತು ಹೇಳ್ಯಾರವ, ಗಡಿಗಿ ಜ್ವಾಕಿ ತಂಗಿ, ಗಡಿಗಿ ಜ್ವಾಕಿ ಅಂತ. ಯಾಕಪ್ಪ ಬೆಚ್ಚ ಮಾತುಗಳು.